ಅಂದು ಇಂಗ್ಲಿಷ್ ಭಾಷೆಯಲ್ಲಿ PUC fail, ಇಂದು ಅಂತಾರಾಷ್ಟ್ರೀಯ ಖ್ಯಾತಿಯ English accent trainer.
I'm going to talk about our accents today. So this is my general accent, and I will be talking to the people, and people will be asking.
ಹಲವು ದೇಶಗಳ ಇಂಗ್ಲಿಷ್ ಸ್ಲ್ಯಾಂಗ್ ಇವರಿಗೆ ನೀರು ಕುಡಿದಷ್ಟೇ ಸುಲಭ.
You know one thing I want to tell you, this is a great opportunity for me to talk about our South African accent. I want to hear what exactly you want to talk to me right point for talking right now. And in fact, if I want to say America loves here.
English ಟೀಚಿಂಗ್ನಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿರುವ ಗುರು. ಸಂಕಷ್ಟಗಳ ನಡುವೆಯೂ ಸಾಧನೆ ಮೆರೆದ ಅಪ್ರತಿಮ ಛಲಗಾರ, 12 ವಿಶ್ವ ದಾಖಲೆಗಳನ್ನು ಬರೆದಿರುವ ಸರದಾರ ಡಾಕ್ಟರ್ ಎ ರಮೇಶ್. ಮೂಲತಃ ಕೋಲಾರದ ಮಾಲೂರಿನವರು. 2012ರಲ್ಲಿ ಡ್ಯಾಫೋಡಿಲ್ಸ್ ಇಂಗ್ಲಿಷ್ ಟ್ರೇನಿಂಗ್ ಅಕಾಡೆಮಿ ಸ್ಥಾಪನೆ. ಸೂತ್ರಗಳ ಮೂಲಕ ಇಂಗ್ಲಿಷ್ ಕಲಿಸಿಕೊಡುವ ವಿಶ್ವದ ಏಕೈಕ ಕೇಂದ್ರ. ದಶಕದಿಂದ ಹಲವು ವಿದ್ಯಾರ್ಥಿಗಳಿಗೆ ಇಂಗ್ಲಿಷ್ ಟೀಚಿಂಗ್. ಹಳ್ಳಿಯಿಂದ ಬಂದ ಕನ್ನಡ ಮೀಡಿಯಂ ಹುಡುಗನ ಇಂಗ್ಲಿಷ್ ಕಲಿಕೆಯ ಸ್ಫೂರ್ತಿದಾಯಕ ಕಥೆ. ಸ್ನೇಹಿತರೆ ನಮಸ್ಕಾರ. Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ದ ಅಕ್ಕಿ ಕನೆಕ್ಷನ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ಬಹಳ ವಿಶೇಷವಾದ ವ್ಯಕ್ತಿ ಇದ್ದಾರೆ. ಅವರ ಒಂದು ಬಯೋಗ್ರಫಿ ಕೇಳ್ತಾ ಇದ್ದರೆ ರೋಮಾಂಚನ ಆಗುತ್ತೆ. ಯಾಕೆಂತಂದರೆ ಅವ್ರ ಬಯೋಗ್ರಫಿ ಕೇಳ್ತಾ ಇದ್ರೆ ರೋಮಾಂಚನ ಆಗುತ್ತೆ, ಅವ್ರ ಜೊತೆ ಮಾತಾಡ್ತಾ ಇದ್ರು ಕೂಡ ತುಂಬ ಖುಷಿ ಆಗುತ್ತೆ. ಯಾಕೆಂತಂದರೆ ನಮ್ಮ ಜನ್ರೇಷನ್ನ ಬಹಳ ದೊಡ್ಡ ಸಮಸ್ಯೆ ಅಂದರೆ ಅದು ಇಂಗ್ಲೀಷ್. ಕನ್ನಡ ಮೀಡಿಯಂ ಹುಡುಗರು ನಾವೆಲ್ಲ ಸಡನ್ನಾಗಿ PUCಗೆ ಇಂಗ್ಲೀಷ್ ಬಂದ ತಕ್ಷಣ ಬೆಬ್ಬೆ ಬೆಬ್ಬೆ ಅಂತ ಹೇಳಿ ನಾವು ಜಾಣ ಅನ್ಸ್ಕೊಂಡ್ರೆ ಹುಡುಗರೆಲ್ಲ ದಡ್ಡರು ಅನ್ಸ್ಕೊಂಡಿರೋದೆಲ್ಲ ಮತ್ತು ಫೇಲ್ ಆಗಿರೋದೆಲ್ಲ ನಾವು ನೋಡಿದ್ದೀವಿ. ಅದು ಆ ಜನ್ರೇಷನಲ್ಲಿತ್ತು, ಈ ಜನ್ರೇಷನಲ್ಲೂ ಇದೆ. ವಿಶೇಷವಾಗಿ ಹಳ್ಳಿಗಾಡಿನ ಮಕ್ಕಳಿಗೆ, tier 2, tier 3 cities ಮಕ್ಕಳಿಗೆ ಇಂಗ್ಲೀಷ್ ಮೀಡಿಯಂ ಸ್ಟೂಡೆಂಟ್ಸು ಪಾಸಾಗ್ಬಿಡ್ತಾರೆ. ಆದರೆ ನಮ್ಮಂಥ ಕನ್ನಡ ಮೀಡಿಯಂ ಹುಡುಗರಿಗೆ ತುಂಬ ಕಷ್ಟ ಆಗುತ್ತೆ. ಆ ಥರ ಕನ್ನಡ ಮೀಡಿಯಮಿಂದನೇ ಬಂದು ಇಂಗ್ಲೀಷಲ್ಲಿ ಫೇಲ್ ಆಗಿ, ಅದಾದ ಇಂಗ್ಲೀಷ್ ಮೇಲೆ ತನ್ನ ಪ್ರಭುತ್ವ ಸಾಧಿಸಿ internationally acclaimed English accent trainer ಆಗಿರುವಂಥ ಮತ್ತು ಡ್ಯಾಫೋಡಿಲ್ಸ್ ಇಂಗ್ಲೀಷ್ ಟ್ರೈನಿಂಗ್ ಅಕಾಡೆಮಿಯ ಸಂಸ್ಥಾಪಕರಾಗಿರುವಂಥ ಮತ್ತು ಇಂಗ್ಲೀಷ್ ವಿಚಾರದಲ್ಲಿ, ಇಂಗ್ಲೀಷ್ನ ಗ್ರಾಮರ್ ವಿಚಾರದಲ್ಲಿ, ಆಕ್ಸೆಂಟ್ ವಿಚಾರದಲ್ಲಿ ಸುಮಾರು 12 ವಿಶ್ವ ದಾಖಲೆಗಳನ್ನು ಸ್ಥಾಪಿಸಿರುವಂಥ ಡಾಕ್ಟರ್ ಎ ರಮೇಶ್ ನಮ್ಮೊಂದಿಗಿದ್ದಾರೆ. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ರಮೇಶ್ ಅವರೇ ಸ್ವಾಗತ, ನಮಸ್ಕಾರ ನಿಮಗೆ.
ಸರ್ ನಮಸ್ತೆ ಸರ್.
ನಮಸ್ತೆ. ನಾನು ಹೇಳಿದ್ದು ಒಪ್ತೀರಾ ನೀವು? ಇಂಗ್ಲೀಷ್ ನಮಗೆಲ್ಲ ಕಬ್ಬಿಣದ ಕಡಲೆ, ಓಕೆ, ಯಾಕಪ್ಪ ಇಂಗ್ಲೀಷ್ ಇದೆ ಅನ್ನೋ ಥರದ್ದು ತುಂಬ ಜನರಿಗೆ ಆಗಿರುತ್ತೆ, ಇದನ್ನು ಒಪ್ತೀರಾ ತಾವು?
ಖಂಡಿತವಾಗ್ಲೂ ಸರ್. ಯಾಕಂದರೆ ಇನ್ಫ್ಯಾಕ್ಟ್ ನಾನು ಹೇಳ್ಬೇಕಂತಂದರೆ ಓದಿದ್ದೆಲ್ಲ ಗೌರ್ಮೆಂಟ್ ಸ್ಕೂಲ್ಸಲ್ಲಿ, ಕಾಲೇಜಸಲ್ಲಿ, ಪ್ರೈವೇಟ್ ಸ್ಕೂಲ್ಗಳೇ ನಾನು ಮುಖನೇ ನೋಡಿಲ್ಲ.
ಓಕೆ, ನಮ್ಮ ಥರನೇ.
ಅಂದರೆ ಕಂಪ್ಲೀಟ್ ನಾನು ಎಜುಕೇಷನ್ ಮಾಡಿದೆಲ್ಲ ಗೌರ್ಮೆಂಟ್ ಸ್ಕೂಲ್ಗಳಲ್ಲೇ.
ಓಕೆ
ಸೊ 2010 and 11ವರೆಗೂ, ಸೆಕೆಂಡ್ PUCವರೆಗೂ ನನಗೆ ಇಂಗ್ಲೀಷ್ ಅಂದರೆ ಏನಂದರೆ ಗೊತ್ತಿಲ್ಲ, ಇಂಗ್ಲೀಷು ಬರೆಯೋದು ಗೊತ್ತಿಲ್ಲ, ಮಾತಾಡೋದು ಗೊತ್ತಿಲ್ಲ, ಇನ್ಫ್ಯಾಕ್ಟ್ ಹೇಳ್ಬೇಕಂದ್ರೆ ಸ್ಪೆಲ್ಲಿಂಗ್ ಗೊತ್ತಿಲ್ಲ, ನಮ್ಮ ಹಳ್ಳಿ ಹೆಸರು ಬರೆಯೋದು ಗೊತ್ತಿಲ್ಲ.
ಓಕೆ
ಸೊ ಸ್ಪೆಲ್ಲಿಂಗ್ ತುಂಬ ಡಿಫಿಕಲ್ಟ್ ಇತ್ತು. ಕಮ್ಯುನಿಕೇಷನ್ ವಿಚಾರಕ್ಕೆ ಬಂದರೆ it was tremendously tough for me. So ತುಂಬ ಡಿಫಿಕಲ್ಟ್ ಇತ್ತು. ಸೊ ಗೌರ್ಮೆಂಟ್ ಕಾಲೇಜುಗಳಲ್ಲಿ ಓದಿರೋ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಕೂಡ, ಇವತ್ತು ಕರ್ನಾಟಕದಲ್ಲಿರೋ ಪ್ರತಿಯೊಬ್ಬ ಸ್ಟೂಡೆಂಟ್ಗೆ ಕೂಡ, ಸೊ ಯಾರು ಆರ್ಟ್ಸ್ ಸ್ಟಡಿ ಮಾಡಿರ್ತಾರೆ, ರೂರಲ್ ಬ್ಯಾಕ್ಗ್ರೌಂಡಲ್ಲಿ ಸ್ಟಡಿ ಮಾಡಿರ್ತಾರೆ, ಪ್ರತಿಯೊಬ್ಬರಿಗೂ ಕೂಡ ಇಂಗ್ಲೀಷ್ ಲ್ಯಾಂಗ್ವೇಜ್ ಅನ್ನೋದು ತುಂಬ ಟಫ್ ಇದೆ ಸರ್.
ಕರೆಕ್ಟು.
ಯಾಕಂದರೆ ಇಂಗ್ಲೀಷ್ ಲ್ಯಾಂಗ್ವೇಜಲ್ಲಿ ತುಂಬ ಮ್ಯಾನಿಪುಲೇಷನ್ ಇದೆ. ತುಂಬ ಅವರು ಹೇಗೆ ಮಾಡಿದಾರೆ ಅಂದರೆ 26 ಲೆಟರ್ಸ್ ಇಂಗ್ಲೀಷಲ್ಲಿ ಏನು ಆ ಲೆಟರ್ಸ್ ಇದ್ದಾವೆ, ಆ ಚಿಕ್ಕ ಲೆಟರ್ಗಳಲ್ಲಿ ಸೃಷ್ಟಿಯಾಗಿರೋ ಒಂದು ಇಂಗ್ಲೀಷ್ ಲ್ಯಾಂಗ್ವೇಜ್ ಇವತ್ತು ಏನಾಗಿದೆ ಅಂತಂದರೆ ಈ ಸೌಂಡ್ಸಲ್ಲಿ ಆಗಿರ್ಬೋದು, ಸ್ಪೆಲ್ಲಿಂಗಲ್ಲಿ ಆಗಿರ್ಬೋದು, ಪ್ರೊನೌನ್ಸಿಯೇಷನಲ್ಲಿ ಆಗಿರ್ಬೋದು, ಅದು ಡಿಫ್ರೆಂಟ್ ಆ್ಯಕ್ಸೆಂಟಲ್ಲಿ ಆಗಿರ್ಬೋದು, ಅದು ಏನು ಮಾಡುತ್ತೆ ಅಂದರೆ ತುಂಬ ಕನ್ಫ್ಯೂಸ್ ಮಾಡುತ್ತೆ
ಕನ್ಫ್ಯೂಸ್ ಮಾಡುತ್ತೆ, ಮ್ಯಾನಿಪುಲೇಟ್ ಮಾಡುತ್ತೆ.
ಸಿಕ್ಕಾಪಟ್ಟೆ.
ಓಕೆ, ನಾವು ಒಂದಕ್ಕೆ ಒಂಥರ ಇದ್ದರೆ ಈಗ CUT cut ಆದರೆ PUT ಪುಟ್ ಅಂತ ಬಂದಿದೆಯಲ್ಲ ಹಾಡಲ್ಲೇ.
ಹೌದು,
ಸೊ ಆ ಥರ ಸುಮಾರಿದೆ, ಒಂದಲ್ಲ ಎರಡಲ್ಲ.
ತುಂಬ ತುಂಬ ಇದಾವೆ ಆ ಥರ. ಈಗ ಸೈಲೆಂಟ್ ಲೆಟರ್ಸ್ ಆಗಿರ್ಬೋದು, ಸೊ ಗ್ರಾಮರು ಅಥವಾ ಫೊನೆಟಿಕ್ ಸೌಂಡ್ಸ್ಗೆ ಸಂಬಂಧಪಟ್ಟಂಗೆ ಸಾಕಷ್ಟು ಇದೆ. ಆದರೆ ವಿಶೇಷವಾಗಿ ಏನಪ್ಪ ಅಂತಂದರೆ ಇಂಗ್ಲೀಷ್ ಲ್ಯಾಂಗ್ವೇಜಲ್ಲಿ ಆ್ಯಸ್ I know, ನಾನು ಎಕ್ಸ್ಪೀರಿಯನ್ಸ್ ಮಾಡಿರೋ ಪ್ರಕಾರ PUCಲಿ ಯಾವತ್ತು ನಾನು ಡ್ರಾಪ್ ಔಟ್ ಆಗ್ತೀನಿ, ಎಜುಕೇಷನ್ ಕಂಪ್ಲೀಟ್ ಬ್ರೇಕ್ ಆಗುತ್ತೆ, ಅವತ್ತು ನಾನು ಎಜುಕೇಷನ್ನು ಮತ್ತೆ ಕಂಟಿನ್ಯೂ ಮಾಡಬೇಕಂದ್ರೆ ನಾನು ಇಂಗ್ಲೀಷ್ ಸಬ್ಜೆಕ್ಟನ್ನು ಪಾಸ್ ಮಾಡಬೇಕಾಗಿತ್ತು. ಸೊ ಅವತ್ತು ನಾನು ಇಂಗ್ಲೀಷ್ ಅನ್ನೋದು ನನಗೆ it was ತುಂಬ ಡಿಫಿಕಲ್ಟ್ ಇತ್ತು. ನಾನು ಏನಾದರೂ ಮಾಡಿ ಲ್ಯಾಂಗ್ವೇಜ್ ಕಲಿಬೇಕು ಅಂತ ಬಂದಾಗ, ಸೊ ನಾನು ಒಂದು ಇನ್ನೊಂದು ಜನ್ಮ ಅನ್ನೋದು ನಾನು ನೋಡಿದ್ದೀನಿ ಆ್ಯಕ್ಚುಲಿ ಹೇಳ್ಬೇಕಾದ್ರೆ. ಯಾಕಂದರೆ ನಾನು ಯಾವತ್ತು ನಾನು ಇಂಗ್ಲೀಷ್ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ನೋ, ಯಾರ ಜೊತೆ ನಾನು ಇಂಟ್ರಾಕ್ಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ನೋ, ಅದು ನಾನು ಗುಡ್ ಮಾರ್ನಿಂಗ್ ಅಂತ ಹೇಳೋದಕ್ಕೆ ನಾನು ಸ್ಟಾರ್ಟ್ ಮಾಡ್ತೀನಿ. ಸೊ ಆಗ ನನಗೆ ಆ ಡಿಫಿಕಲ್ಟಿ ಅನ್ನೋದು ಹೇಗಿರುತ್ತೆ, ಇಂಗ್ಲೀಷ್ ಲ್ಯಾಂಗ್ವೇಜ್ ಕಲಿಬೇಕಾದ್ರೆ ನಾವು ಏನು ಮಾಡಬೇಕು ಅನ್ನೋದು day by day, day by day, step by step ನಾನು ಹೋಗ್ತಾ ಇರಬೇಕಾದ್ರೆ ನನಗೆ ಆ ಕಂಪ್ಲೀಟ್ ಎಕ್ಸ್ಪೀರಿಯನ್ಸ್ ನನಗೆ ಗೊತ್ತಾಯಿತು. ಸೊ ಇಂಗ್ಲೀಷ್ ಲ್ಯಾಂಗ್ವೇಜ್ ಕಲಿಬೇಕಂದ್ರೆ ಏನು ಮಾಡಬೇಕು, ಅದರಲ್ಲಿ ಸೀರಿಯಸ್ಲಿ ಅದರಲ್ಲಿ ಏನಾದರೂ ಸೀಕ್ರೆಟ್ಸ್ ಇದಾವ ಅಂತ ನೋಡಿದಾಗ ನನಗೆ ಗೊತ್ತಾಯಿತು, ಈ ಪ್ರಪಂಚದಲ್ಲಿ ಯಾವುದಾದ್ರೂ ಒಂದು ತುಂಬ ಈಸಿಯಾಗಿ ಕಲಿಬೇಕಾಗಿರೋ ಒಂದು ಲ್ಯಾಂಗ್ವೇಜ್ ಏನಾದರೂ ಇದೆ, ತುಂಬ ಈಸಿಯೆಸ್ಟ್ ಲ್ಯಾಂಗ್ವೇಜ್ ಯಾವುದಾದ್ರೂ ಇದೆ ಅಂತಂದರೆ ಅದು English. At the same time ಈ ಪ್ರಪಂಚದಲ್ಲಿ ಯಾವುದಾದ್ರೂ ಕನ್ಫ್ಯೂಸ್ ಮಾಡೋ ಯಾವುದಾದ್ರೂ ಲ್ಯಾಂಗ್ವೇಜ್ ಇದೆ ಅಂತಂದರೆ ಅದು ಕೂಡ ಇಂಗ್ಲೀಷೇ.
Okay okay <laughs>
so ಎಲ್ಲ ಭಾಷೆಗಳು ಕಲಿಬೋದು ಪ್ರಪಂಚದಲ್ಲಿ, ಬಟ್ ಇಂಗ್ಲೀಷ್ ಲ್ಯಾಂಗ್ವೇಜು ಏನಾಗುತ್ತೆ ಅಂತಂದರೆ ಆ ಇಂಟ್ರಾಕ್ಟ್ನ ನಾವು ಯಾವತ್ತು ಕಮ್ಯುನಿಕೇಷನ್ ನಮ್ಗೆ ಇರೋದಿಲ್ವೋ, ಆ ಎನ್ವಿರಾನ್ಮೆಂಟ್ ನಮ್ಗೆ ಇರೋದಿಲ್ವೋ, ಅವತ್ತು ತುಂಬ ಡಿಫಿಕಲ್ಟ್ ಆಗುತ್ತೆ. ಆ ಭಾಷೆ ಮೇಲೆ ನಮಗೆ ಕಂಪ್ಲೀಟು ಆ ಹಿಡಿತ ಒಟ್ಟೋಗುತ್ತೆ.
yes yes. So PUCನಲ್ಲಿ ತಾವು ಇಂಗ್ಲೀಷಲ್ಲಿ ಫೇಲ್ ಆಗಿದ್ರಿ.
ಹೌದು,
ಓಕೆ ಓಕೆ. ನೋಡಿ, ಅಂದರೆ ನಾನು ಯಾಕೆ ಅದನ್ನು ಕೇಳ್ತಾ ಇದ್ದೇನೆ ಅಂತಂದರೆ, ಅದಾದಮೇಲೆ ಪ್ರಭುತ್ವ ಸಾಧಿಸಿದ್ದು ಹೇಗೆ ಅನ್ನೋದು ಎರಡನೇ ಪ್ರಶ್ನೆ ಆಗುತ್ತೆ. ಆಮೇಲೆ ಆ ಪ್ರಭುತ್ವ ಸಾಧಿಸೋಕ್ಕೆ ನಮಗೇನು ಹೆಲ್ಪ್ ಮಾಡ್ತೀರಿ ನೀವು ಅನ್ನೋದು ಕೂಡ ಪ್ರಶ್ನೆ ಬರುತ್ತೆ.
Yes sir.
So first ನಂಗೆ ಹೇಳಿ, ಇಂಗ್ಲೀಷಲ್ಲಿ ನೀವು ಫೇಲ್ ಆದಾಗ ಅಥವಾ ಡ್ರಾಪ್ ಔಟ್ ಆದಾಗ ನೀವು ಸ್ಕೂಲ್ ಬಿಟ್ಟರೆ ಏನು ಗೊತ್ತಿಲ್ಲ ನನಗೆ, ಅದ್ರ ಬಗ್ಗೆ ದಯವಿಟ್ಟು ಹೇಳಿ. ಏನು ಡಿಫಿಕಲ್ಟಿ ಆಯ್ತು ನಿಮಗೆ?
ಸೊ because government ಸ್ಕೂಲ್ಗಳಲ್ಲಿ ಓದಿರ್ತಕ್ಕಂಥ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಕೂಡ ಇವತ್ತೇನು ಫೇಸ್ ಮಾಡ್ತಿದ್ದಾರೆ ಅದು ಕೂಡ ನನಗೆ ಸೇಮ್, ನಾನು ಕೂಡ ಫೇಸ್ ಮಾಡಿದ್ದೀನಿ.
ತುಂಬ ಜನ ಹೇಳ್ತಾರೆ ಇವತ್ತು you are an international accent trainer, you are a great speaker and you speak very different accents and you speak tremendous accents and ಯಾರು ಕೂಡ ನಿನ್ನ ಜೊತೆ ಮಾತಾಡೋಕ್ಕಾಗಲ್ಲ, ಅಷ್ಟು ಸ್ಪೀಡ್ ಮಾತಾಡ್ತೀಯ, ಅಷ್ಟು ಚೆನ್ನಾಗಿ ನೀನು ಮಾತಾಡ್ತೀಯ ಅಂತ. ಬಟ್ ಅದ್ರ ಹಿಂದೆ ಒಂದು ಇನಿಷಿಯೇಷನ್ ಇದೆ, ಒಂದು ತಪಸ್ಸಿದೆ. ಯಾಕಂದರೆ ಸುಮಾರು ಒಂದು ವರ್ಷ ಅಷ್ಟು ಕಾಲ ನಾನು ಕನ್ನಡದಲ್ಲಿ ಮಾತಾಡೋದು ಬಿಡ್ತೀನಿ ನಾನು. ಸೊ ಭಾಷೆ ಕಲಿಬೇಕು, ಏನು ಮಾಡೋದು, ಯಾರ ಜೊತೆ ಮಾತಾಡಬೇಕು, ಹೇಗೆ ಸ್ಟಾರ್ಟ್ ಮಾಡಬೇಕು, nothing I had an idea about all this things. So ಪ್ರತಿಯೊಬ್ಬರ ಜೊತೆ ಯಾರಾದರೂ ಇಂಗ್ಲೀಷ್ ಮಾತಾಡ್ತಾ ಅವ್ರ ಹತ್ರ ಹೋಗಿ ಕೇಳಿಸ್ಕೊಳ್ಳೋದು, ಯಾರು ಇಂಗ್ಲೀಷ್ ಮಾತಾಡ್ತಾ ಅದನ್ನು ಆ ಡೈಲಾಗ್ಸನ್ನು ಬರ್ಕೊಳ್ಳೋದು, ಅದನ್ನೇ ಬರೆದು ಪ್ರಾಕ್ಟೀಸ್ ಮಾಡೋದು, ಒಂದು ಅಷ್ಟು ನ್ಯೂಸ್ ಪೇಪರು ತೂಕ ಹಾಕಿ ಅಷ್ಟು ನ್ಯೂಸ್ ಪೇಪರ್ ತೊಗೊಂಬಂದು ಬರೆಯೋದು ಸ್ಟಾರ್ಟ್ ಮಾಡಿದೆ ನಾನು. ಆ್ಯಕ್ಚುಲಿ 2010 and 11 ನಾನು ಸೆಕೆಂಡ್ PUCಯಲ್ಲಿ ಫೇಲ್ ಆಗ್ತೀನಿ. 2012ರಲ್ಲಿ ವಿದಿನ್ 2 ಇಯರ್ಸಲ್ಲಿ ಡ್ಯಾಫೋಡಿಲ್ಸ್ ಇಂಗ್ಲೀಷ್ ಟ್ರೈನಿಂಗ್ ಅಕಾಡೆಮಿ ಅಂತ ನಮ್ಮ ಡ್ಯಾಫೋಡಿಲ್ಸ್ ಅಂದರೆ ಕೋಲಾರಲ್ಲಿ ಮತ್ತು ಮಾಲೂರಲ್ಲಿ ನಾವು ಇನ್ಸ್ಟಿಟ್ಯೂಟನ್ನು ಸ್ಟಾರ್ಟ್ ಮಾಡ್ತೀವಿ. ಅದು ನಮ್ಮ ಟೀಚರ್ಸ್ಗೆ ಆ್ಯಂಡ್ ಅಡ್ವೊಕೇಟ್ ಡಿಪಾರ್ಟ್ಮೆಂಟ್ಗೆ ನಾವು ಸೊ ಡ್ಯಾಫೋಡಿಲ್ಸನ್ನು ಸ್ಟಾರ್ಟ್ ಮಾಡ್ತೀವಿ.
ಟೀಚರ್ಸ್ಗೆ ಮತ್ತು ಅಡ್ವೊಕೇಟ್ಸ್ಗೆ ಕಲ್ಸೋಕ್ಕೆ ನೀವು ಶುರು ಮಾಡಿದ್ದು ಅದನ್ನು.
ಹೌದು. ಸೊ ನೀವು ಕೇಳ್ತಿದ್ರಿ ಡಿಫಿಕಲ್ಟೀಸ್ ಹೇಗೆ ಫೇಸ್ ಮಾಡಿದ್ರಿ ಅಂತ. ನಿಜ ಅದು. ಸೊ ಲ್ಯಾಂಗ್ವೇಜನ್ನು ನಾವು ಕಲಿಬೇಕಂತಂದರೆ ಫಸ್ಟ್ ಏನು ಮಾಡ್ತಾರೆ, ಸೊ ಡೈಲಾಗ್ಸನ್ನು ಪ್ರಾಕ್ಟೀಸ್ ಮಾಡ್ತಾರೆ, ಅಥವಾ ಇಂಗ್ಲೀಷ್ ಮೂವೀಸ್ ನೋಡ್ತಾರೆ, ಅಥವಾ ಸೆಂಟೆನ್ಸ್ ಅಥವಾ ಯಾವುದೋ ಒಂದು ಬುಕ್ಕನ್ನು ತೊಗೊಂಡು ಅದನ್ನು ಬರೀತಾ ಹೋಗ್ತಾರೆ, ಅದನ್ನು ಓದ್ತಾ ಹೋಗ್ತಾರೆ. ಕೆಲವರು ಆ ಸೆಂಟೆನ್ಸ್ಗಳನ್ನು ಕಲ್ತ್ಕೊಂಡು ಅದು ಕಾನ್ವರ್ಸೇಷನಲ್ಲಿ ಯೂಸ್ ಮಾಡ್ತಾ ಹೋಗ್ತಾರೆ. ಸೊ ಇಲ್ಲಿ ಡಿಫ್ರೆಂಟ್ ಪೀಪಲ್ ಇರ್ತಾರೆ. ಕೆಲವರಿಗೆ ಮಾತಾಡೋಕ್ಕೆ ಬಂದರೆ ಓದಕ್ಕೆ ಬರಲ್ಲ, ಓದಕ್ಕೆ ಬಂದರೆ ಮಾತಾಡೋಕ್ಕೆ ಬರಲ್ಲ.
ಓದಕ್ಕೆ ಬರಲ್ಲ,
ಕೆಲವರಿಗೆ ಓದೋದು ಗೊತ್ತು, ಬರೆಯೋದು ಗೊತ್ತು, ಬರೆಯೋದಕ್ಕೆ ಬರಲ್ಲ.
ಬರೆಯೋಕ್ಕೆ ಬರಲ್ಲ. ಕರೆಕ್ಟ್
ಕೆಲವರಿಗೆ ಎಲ್ಲ ಗೊತ್ತಿರುತ್ತೆ, ನಾನು ಮಾತಾಡೋದು ಎಲ್ಲಿ ತಪ್ಪಾಗ್ಬಿಡುತ್ತೋ, ನಾನು ಮಾತಾಡೋದು ಎಲ್ಲಿ ಸರಿ ಇದೆಯೋ ತಪ್ಪಿದೆಯೋ, ಈ ಥರ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಇರುತ್ತೆ.
ಕರೆಕ್ಟ್.
ಸೊ ಆ ಥರದ ಪೀಪಲ್ ಇವತ್ತು IT BTL ಕೂಡ ವರ್ಕ್ ಮಾಡ್ತಿರೋ ಸಾಕಷ್ಟು ಜನರಿಗೆ ಅದು ಕಾಡ್ತಾ ಇದೆ ಇವತ್ತು. That is in fact if I want say ಅವರೆಲ್ಲರಿಗೂ ಕೂಡ ತುಂಬ ಸಮಸ್ಯೆನೇ ಈ English communication. Yes sir,
So ಹಾಗೆ ನೀವು ಫೇಲ್ ಆಗಿ ಇಂಗ್ಲೀಷಲ್ಲಿ ಆಮೇಲೆ 2 ವರ್ಷದಲ್ಲಿ ಇಂಗ್ಲೀಷಲ್ಲಿ ಪ್ರಭುತ್ವ ಸಾಧಿಸ್ಕೊಂಡು ನೀವು IT ಅವ್ರಿಗೆ ಮತ್ತು ಡಾಕ್ಟರ್ಗಳಿಗೆ, ವಕೀಲರಿಗೆ ನೀವೆಲ್ಲ ಇಂಗ್ಲೀಷ್ ಕಲ್ಸೋಕ್ಕೆ ಶುರು ಮಾಡಿದ್ರಿ. ಅದಕ್ಕಿಂತ ಮುಂಚೆ ಚಿಕ್ಕದಾಗಿ ನಿಮ್ಮ ಬ್ಯಾಕ್ಗ್ರೌಂಡ್ ಬಗ್ಗೆ ಹೇಳಿ. ನಿಮ್ಮ ತಂದೆ ತಾಯಿ ಯಾರು, ಎಲ್ಲಿ ಹುಟ್ಟಿ ಬೆಳೆದದ್ದು ನೀವು ರಮೇಶ್? ಅದಾದಮೇಲೆ ನಾನು ನಿಮ್ಮ ಈ ಒಂದು ಡ್ಯಾಫೋಡಿಲ್ಸ್ ಬಗ್ಗೆ ಕೇಳ್ತೀನಿ, ನಮ್ಗೆ ಹೆಂಗೆ ನೀವು ಕಲ್ಸೋಕ್ಕೆ ಸಾಧ್ಯ ಅನ್ನೋದ್ರ ಬಗ್ಗೆ ಕೇಳ್ತೀನಿ, ದಯವಿಟ್ಟು ಹೇಳಿ. ನಿಮ್ಮ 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 ಮೂಲ.
ಖಂಡಿತವಾಗ್ಲೂ ಸರ್. ಎಸ್, ನಾನು ಆ್ಯಕ್ಚುಲಿ ಮೂಲತಃ ಕರ್ನಾಟಕ ಸ್ಟೇಟು, ಕೋಲಾರ ಡಿಸ್ಟಿಕ್ಕು, ಮಾಲೂರು ತಾಲೂಕಿನಲ್ಲಿ ಉಪ್ಪಾರ ಹಳ್ಳಿ, ಮಾಸ್ತಿ ಹೋಬಳಿ ನಮ್ಮದು. ಸೊ ನಾನು ಹುಟ್ಟಿದ್ದು 1992 ಅಲ್ಲಿ. ಸೊ ನಮ್ಮಪ್ಪ ಬಂದು ಆನಂದಪ್ಪ ಅಂತ. ಸೊ ಅವರು ಫಾರ್ಮರ್ ಬೇಸಿಕಲಿ. ಸೊ ಅಮ್ಮ ಬಂದು ಹೌಸ್ ವೈಫ್. ಅಮ್ಮ 4th standard study ಮಾಡಿರ್ತಾರೆ, ಅಪ್ಪ ಬಂದು 7th standard study ಮಾಡಿರ್ತಾರೆ ಅಷ್ಟೇ.
ಓ ಹೌದಾ, ಅಷ್ಟೇ.
ಅಂದರೆ ಏನು ಎಜುಕೇಷನ್, ಅಷ್ಟು ಎಜುಕೇಷನು ಐಡಿಯಾಸ್ ಇಲ್ಲ. ಸೊ ನಾನು, ಅಕ್ಕ ಮತ್ತು ತಮ್ಮ. ಬೈ the way, ನನ್ನ ಜೀವನ ಹೀಗೆ ಬರುತ್ತೆ. ಓದೋದೆಲ್ಲ ಗೌರ್ಮೆಂಟ್ ಸ್ಕೂಲಲ್ಲಿ, ಕಾಲೇಜಸಲ್ಲಿ ನಾನು ಓದಿದ್ದು. ಸೊ ಫಿಫ್ತ್ವರೆಗೂ ನಮ್ಮ ಹಳ್ಳಿಯಲ್ಲಿ ಓದ್ತೀನಿ, ನೋ ಇಂಗ್ಲೀಷ್. ಸೊ ಅದಾದಮೇಲೆ ನಾನು ಬಸ್ಸಲ್ಲಿ ಟ್ರಾವೆಲ್ ಮಾಡಬೇಕಂತ ತುಂಬ ಆಸೆ ಪಡ್ತೀನಿ. ನಮ್ಮಪ್ಪ ಬಂದು ಮಾಲೂರು ಬಾಯ್ಸ್ ಮಿಡ್ಲ್ ಸ್ಕೂಲಲ್ಲಿ ಸೇರಿಸ್ತಾರೆ. ಸೊ ಅಲ್ಲಿ 5th, 6th and 7th standard complete ಮಾಡ್ತೀನಿ. ಅಲ್ಲಿ ಕೂಡ ಇಂಗ್ಲೀಷ್ ಇಲ್ಲ. 8th ಸ್ಟ್ಯಾಂಡರ್ಡ್ಗೆ ನಾನು ಯಾವಾಗ ಸ್ಟೆಪ್ ಇನ್ ಆಗ್ತೀನಿ, ಅಲ್ಲಿ 2 ಆಪರ್ಚುನಿಟೀಸ್ ಇತ್ತು. ಒಂದು, one was Kannada medium, another one was English medium. ನಾನು ಹೇಳ್ತೀನಿ ನಮ್ಮ ಅಪ್ಪಗೆ, ನಾನು ಕನ್ನಡ ಮೀಡಿಯಮ್ಗೆ ಸೇರ್ಕೋತೀನಿ, ಇಂಗ್ಲೀಷ್ ಮೀಡಿಯಂ ಬೇಡ ಅಂತ. ಸೊ ಈ ಎಜುಕೇಷನ್ ಎಕ್ಸ್ಪೀರಿಯನ್ಸ್ ಹೇಗಿರುತ್ತಂದರೆ, ABCD ಅನ್ನೋ 4 ಸೆಕ್ಷನ್ಗಳು 8th ಸ್ಟ್ಯಾಂಡರ್ಡಲ್ಲಿ ಬಂದು ಇಂಗ್ಲೀಷ್ ಮೀಡಿಯಂ ಕೋ ಎಜುಕೇಷನ್ ಇತ್ತು. EFG ಅನ್ನೋ 3 ಸೆಕ್ಷನ್ಗಳು ಬಂದು ನಾನ್ ಕೋ ಎಜುಕೇಷನ್ ಜೊತೆಗೆ ಕನ್ನಡ ಮೀಡಿಯಂ ಆಗಿತ್ತು.
ಅಂದರೆ ಬರೀ ಹುಡುಗರು ಮಾತ್ರ?
ಓನ್ಲಿ ಹುಡುಗರು ಮಾತ್ರ ಇರ್ತಾರೆ. ಸೊ ಅಲ್ಲಿ ಏನು ಮಾಡ್ತೀನಿ, 18 ಸೀರೀಸಲ್ಲಿ ನಾನು ಜಿ ಸೆಕ್ಷನ್ಗೆ ಹೋಗಬೇಕಾಗಿತ್ತು. ಆದರೆ ವಿಶೇಷತೆ ಏನಂತಂದರೆ, 8th ಸ್ಟ್ಯಾಂಡರ್ಡಲ್ಲಿ ಆ ಜಿ ಸೆಕ್ಷನ್ ಬಂದು ನಮ್ಮ ಕ್ಲಾಸ್ ರೂಮ್ ಬಂದು ಯೂಸ್ಲೆಸ್ ಫೆಲೋಸ್ ಕ್ಲಾಸ್ ಅಂತ ಕನ್ಸಿಡರ್ ಆಗಿತ್ತು. ಸೊ ಅಷ್ಟು ಜನದಲ್ಲಿ ನಾನು ಕೂಡ ಒಬ್ಬ. ಯಾಕೆ ಅಂತಂದರೆ ಟೀಚರ್ ಒಳಗಡೆ ಬಂದಿದ ತಕ್ಷಣ ವಿಂಡೋ ಎಲ್ಲ ಕಿತ್ತೋಗಿರೋದಿತ್ತಲ್ಲಿ, ಅದರಲ್ಲಿ ಹಾರ್ತಿದ್ರು ಸ್ಟೂಡೆಂಟ್ಸ್ ಎಲ್ಲ ಬಂಕ್ ಹೊಡೆಯೋದ್ರಲ್ಲಿ ನಂಬರ್ 1 ಎಕ್ಸ್ಪರ್ಟ್ ಅಂದರೆ ನಮ್ಮ ಜಿ ಸೆಕ್ಷನ್ ಆಗಿತ್ತು. ಸೊ 8th standard complete ಮಾಡ್ತೀನಿ, ಹಾಗೆ 9th ಸ್ಟ್ಯಾಂಡರ್ಡ್ಗೆ ಸ್ಟೆಪ್ಪಿನ ಹಾಕ್ತೀನಿ. ಅಲ್ಲಿ ಕೂಡ ನನಗೆ ಇಂಗ್ಲೀಷ್ ಅನ್ನೋದು ಸಿಕ್ಕಾಪಟ್ಟೆ ಡಿಫಿಕಲ್ಟ್ ಇತ್ತು. ಇನ್ಫ್ಯಾಕ್ಟ್ ನನಗೇನು ಗೊತ್ತಿರಲಿಲ್ಲ. 10th ಸ್ಟ್ಯಾಂಡರ್ಡ್ಗೆ ಹೋಗ್ತೀನಿ, ಅದು ಬೋರ್ಡ್ ಎಕ್ಸಾಮ್ ಅಂತ ಹೇಳ್ತಿರ್ತಾರೆ ಎಲ್ಲರೂ ಕೂಡ, board exam, board exam something. ನಾನು ಬೋರ್ಡ್ ಮೇಲೆ ಕ್ವಶನ್ಸ್ ಬರೆದೆ, ಅದು ನೋಡಿ ಉತ್ತರ ಬರೆಯೋದು ಬೋರ್ಡ್ ಎಕ್ಸಾಮ್ ಅಂತ ನಾನು ನನ್ನ ಮೈಂಡಲ್ಲಿತ್ತು ಆ್ಯಕ್ಚುಲಿ. ಅದಾದಮೇಲೆ ಗೊತ್ತಾಯಿತು ಬೇರೆ ಸ್ಕೂಲಲ್ಲಿ ಹೋಗಿ ಎಕ್ಸಾಮ್ ಬರೆಯೋದು ಅಂತ. ಸೊ ನನ್ನ ಲಕ್ ಅಂತ ಹೇಳೋದು ಗೊತ್ತಿಲ್ಲ, ಬಟ್ ಈಗಲೂ ಸಮ್ಟೈಮ್ಸ್ ನಾನು ಕೂತ್ಕೊಂಡೆ, ನಾನು ನಿಜವಾಗ್ಲೂ 10th pass ಅಂತ ಆ 35 ಮಾರ್ಕ್ಸ್ ಇಂಗ್ಲೀಷ್ ಸಬ್ಜೆಕ್ಟಲ್ಲಿ ಬಂತ ಅಂತ ನನಗೆ ಒಂಥರ ಆಶ್ಚರ್ಯ ಆಗುತ್ತೆ. ಯಾಕಂದರೆ I tell you one ಪಾಯಿಂಟಲ್ಲಿ PUC 10th ನಾನು ಪಾಸ್ ಆಗ್ತೀನಿ. 10th ಪಾಸಾಗಿ first PUC, second PUC step in ಆಗಿ ಸೆಕೆಂಡ್ PUCಯಲ್ಲಿ 2 ಸಾರಿ ನಾನು ಇಂಗ್ಲೀಷಲ್ಲಿ ಫೇಲ್ ಆಗ್ತೀನಿ. ಸೊ ಫಸ್ಟ್ 12 ಮಾರ್ಕ್ಸ್ ಬರುತ್ತೆ, ಇಂಗ್ಲೀಷಲ್ಲಿ ಫೇಲ್ ಆಗಿದ್ದೀನಿ. ಮತ್ತು 18 ಮಾರ್ಕ್ಸ್ ಬರುತ್ತೆ. 2 ಸಾರಿ 2010 and 11 ನನ್ನ education complete because of this English ನನ್ನ ಕಂಪ್ಲೀಟ್ ಅಲ್ಲಿಗೆ ಕೊಲ್ಯಾಪ್ಸ್ ಆಗಿಬಿಡುತ್ತೆ, ಅಂದರೆ ಅಲ್ಲಿಗೆ ಸ್ಟಾಪ್ ಆಗಿಬಿಡುತ್ತೆ ನಂದು.
ಓಕೆ.
ಸೊ ಅದಾದಮೇಲೆ ನಾನು ಏನು ಮಾಡೋದಕ್ಕಂತ ಗೊತ್ತಾಗೋದಿಲ್ಲ.
ಸಪ್ಲಿಮೆಂಟ್ರಿ ಕಟ್ಟಿದ್ದು, ಸಪ್ಲಿಮೆಂಟ್ರಿ ಫೇಲ್ ಆದ್ರ ನೀವು?
ಅದರಲ್ಲಿ ಕೂಡ 18 ಮಾರ್ಕ್ಸ್ ಬರುತ್ತೆ, ಅದರಲ್ಲಿ ಫೇಲ್ ಆಗ್ತೀನಿ. 2 ಸಾರಿ ಕೂಡ ಇಂಗ್ಲೀಷ್ ಫೇಲ್ ಆಗ್ತೀನಿ. ಸೊ ಮೂರನೇ ಆಪ್ಷನ್ ಒಂದು ವರ್ಷ ವೆಯ್ಟ್ ಮಾಡಲೇಬೇಕು. ಸೊ ಆ 2010 and 11 ಸಾಕಷ್ಟು ಕಂಪ್ನೀಸ್ ಹುಡುಕಾಡ್ತೀನಿ, ಎಲ್ಲ ಥರದ ಕೆಲಸಗಳು ನಾನು ಹುಡುಕ್ತೀನಿ ನಾನು. ಸೊ ಕಾಮನಾಗಿ ಜನ ಫೇಲ್ ಆಗಿರ್ಬೋದು ಅಥವಾ ಯಾವುದಾದ್ರು ಒಂದು ಹಳ್ಳಿ ಹುಡುಗ ಏನೆಲ್ಲ ಕೆಲಸ ಮಾಡಬೇಕು, ಎಲ್ಲ ಥರದ ವರ್ಕ್ಗಳ ಎಕ್ಸ್ಪೀರಿಯನ್ಸ್ ನನಗೆ ಆಗುತ್ತೆ. ಗಾರೆ ಕೆಲಸ ಇಂದ ಹಿಡಿದು electrician work, painting work, all kinds. ಇದೇ ಬೆಂಗಳೂರಿಗೆ ಬಂದು ನಾನು 2010 and 11 2010ರಲ್ಲಿ ನಾನು ಸೆಕೆಂಡ್ PUC ಆದಮೇಲೆ ಇಲ್ಲಿ ಬರ್ತೀನಿ. ಸೊ it was ಹೆಲ್, ಅದು ನಿಜವಾಗ್ಲೂ ತುಂಬ ಡಿಫಿಕಲ್ಟ್ ಇತ್ತು ನನಗೆ. ಆವಾಗ ರಿಯಲ್ ಎಜುಕೇಷನ್ ಅಂದರೆ ಏನು, ಲೈಫಲ್ಲಿ ಎಜುಕೇಷನ್ನ ವ್ಯಾಲ್ಯೂಸ್ ಅಂದರೆ ಏನು. ಸೊ ನಾನು ರಿಯಲ್ ಎಜುಕೇಷನ್ ತೊಗೊಳ್ಬೇಕಂದ್ರೆ ನಾನು ಸೊಸೈಟಿಯಲ್ಲಿ ಒಬ್ಬ ಹ್ಯೂಮನ್ ಬೀಯಿಂಗ್ ಆಗಿ, ನಾನು the reputed human being ಆಗಿರ್ಬೇಕಂದ್ರೆ ನಾನು ಏನು ಮಾಡಬೇಕು ಅಂತ ನನಗೆ ಆ ರಿಯಲೈಸೇಷನ್ ಆಗಿದ್ದೆ at the age of 18 years. 18 ವರ್ಷಕ್ಕೆ ನನಗೆ ರಿಯಲೈಸ್ ಆಗುತ್ತೆ. ಸೊ ವಿತಿನ್ 20 ಇಯರ್ಸ್ ಒಳಗಡೆನೆ, ಸೊ 19th ಇಯರಲ್ಲಿ I was expert in English communication. So 2010 and 11 second PUC fail ಆಗ್ತೀನಿ. ಯಾವತ್ತು ಫೇಲ್ ಆಗ್ತೀನಿ ಮತ್ತೆ ನಾನು ಈ ವರ್ಕ್ಸ್ ಎಲ್ಲ ನೋಡ್ತೀನಿ, ಇದು ನನಗೆ ಸರಿ ಬರಲ್ಲ, ಹೇಗಾದರೂ ಮಾಡಿ ನಾನು ಇಂಗ್ಲೀಷು ಪಾಸ್ ಮಾಡಬೇಕಾದ. I go back and again ನಾನು ಮತ್ತೆ ಸ್ಟಡಿ ಮಾಡೋದಕ್ಕೆ ಹೋಗ್ತೀನಿ. ಸಿಕ್ಕಿದ್ದು ಸಿಕ್ಕದಂಗೆ ಓದ್ತಾ ಹೋಗೋದು, ಅದು ತಪ್ಪ ಸರಿನಾ ಗೊತ್ತಿಲ್ಲ. ತುಂಬ ಜನ ಬರ್ತಾರೆ, ನಿಂದು ಆ್ಯಕ್ಸೆಂಟು ಸರಿ ಇಲ್ಲ, ನಿಂದು ಪ್ರನೌನ್ಸು ಸರಿ ಇಲ್ಲ, ನೀನು ಮಾತಾಡೋ ಶೈಲಿ ಚೆನ್ನಾಗಿಲ್ಲ, ನೀನು ಎಲ್ಲ ತಪ್ಪು ತಪ್ಪು ಮಾತಾಡ್ತಿದ್ಯಾ, ಗ್ರಾಮ್ಯಾಟಿಕಲಿ ಮಿಸ್ಟೇಕ್ಸ್ ಮಾಡ್ತಿದ್ಯಾ. ಸಾಕಷ್ಟು ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ. ಸೊ ಅದೆಲ್ಲ ಮೀರಿ ಬಂದಾಗ 2012ರಲ್ಲಿ ನನಗೆ ಕಾನ್ಫಿಡೆಂಟ್ ಬಂತು. So I can start my own institute, because ತುಂಬ ಜನ ಕೇಳ್ತಿದ್ರು, ಇಷ್ಟು ಚೆನ್ನಾಗಿ ಮಾತಾಡ್ತೀಯಲ್ಲ, ನನಗೂ ಹೇಳ್ಕೊಡು, ನಾನು ಕೂಡ ಇಂಗ್ಲೀಷ್ ಕಲಿಬೇಕು ಅಂತ ಹೇಳ್ಕೊಂಡಾಗ, ಸೊ ಆಗ ನಾನು ಸ್ಟೂಡೆಂಟ್ಸ್ಗಳಿಗೆ, ಮಕ್ಕಳಿಗೆ, ನನ್ನ ಫ್ರೆಂಡ್ಸ್ಗೆ ಎಲ್ಲ ಟೀಚ್ ಮಾಡ್ತಾ ಮಾಡ್ತಾ, ಸೊ ಹಾಗೆ ಒಂದು ನೇಮನ್ನು ಎಸ್ಟಾಬ್ಲಿಷ್ ಮಾಡ್ತೀವಿ. ಡ್ಯಾಫೋಡಿಲ್ಸ್ ಇಂಗ್ಲೀಷ್ ಟ್ರೈನಿಂಗ್ ಅಕಾಡೆಮಿ ಅಂತ ನಾವು ಇನ್ಸ್ಟಿಟ್ಯೂಟ್ ಸ್ಟಾರ್ಟ್ ಮಾಡ್ತೀವಿ. 2010 and 11, sorry, 2012ರಲ್ಲಿ ನಾವು ಇನ್ಸ್ಟಿಟ್ಯೂಟ್ ಸ್ಟಾರ್ಟ್ ಮಾಡ್ತೀವಿ. ಇದು ನನ್ನ ಕಂಪ್ಲೀಟ್ ಬ್ಯಾಕ್ಗ್ರೌಂಡ್ ಇದು.
ವಂಡರ್ಫುಲ್. ನಾನು ಈಗ ನಿಮಗೆ ಹೆಂಗೆ ನೀವು ಕಲಿತ್ರಿ ಅಂತ ಕೇಳ್ತೀನಿ, ಓಕೆ. ಬಟ್ ಅದಕ್ಕಿಂತ ಮುಂಚೆ I just want to experience ನಿಮ್ಮ ಪ್ರೊನೌನ್ಸಿಯೇಷನ್.
ಯಾ.
ಓಕೆ, <laughs> because ಈಗಲೇ I know ನನಗೆ ಅದು ಫೀಲ್ ಆಗ್ತಾ ಇದೆ ನಿಮ್ಮ ಪ್ರೊನೌನ್ಸಿಯೇಷನ್ಗಳು ಹೇಗಿದೆ ಅಂತೇಳಿ.
Yes sir.
ಈ ಪ್ರೊನೌನ್ಸಿಯೇಷನ್ ನೋಡಿ ನೋಡಿ, ಇಂಗ್ಲೀಷ್ ನಮಗೆ ಬರುತ್ತೆ, ಮಾತಾಡೋಕ್ಕೂ ಬರುತ್ತೆ, ಓದೋಕ್ಕೂ ಬರುತ್ತೆ, ಬರೆಯೋಕ್ಕೂ ಬರುತ್ತೆ ಅಂದಮೇಲೆ ಈ ಪ್ರೊನೌನ್ಸಿಯೇಷನ್ ಮತ್ತೆ ಅದೊಂದು ಕಾಟ ಅಲ್ವಾ?
ನಿಜ ಸರ್.
ಆಮೇಲೆ ಬೇರೆ ಬೇರೆ ದೇಶಗಳಲ್ಲಿ ಬೇರೆ ಬೇರೆ ಥರ ಪ್ರೊನೌನ್ಸಿಯೇಷನ್ ಇದೆ.
ನಿಜ ನಿಜ ಸರ್.
ಸೊ ಹಿಂಗಿರ್ಬೇಕಾದ್ರೆ ಇಂಗ್ಲೀಷ್ ಅನ್ನೋದು ಮುಗಿಯಲಾರ್ದ, ಅಂದರೆ ಅದು ಮುಗಿಲಾರ್ದ ಕಥೆ ಅನ್ನೋದು ನಮ್ಮ ಲೈಫಲ್ಲಿ. ಸೊ ನನಗೆ ಆ ಪ್ರೊನೌನ್ಸಿಯೇಷನ್ ಬಗ್ಗೆ ಹೇಳಿ.